Hi, hello, good morning, welcome back to my YouTube channel, guys. ಎಲ್ರಿಗೂ ಬೆಳಗ್ಗಿನ ಶುಭೋದಯಗಳು. ನಾನು ಆಲ್ರೆಡಿ ಹೊರಟಿ ಹೋಗ್ತಾ ಇದ್ದೀನಿ. ಸೊ ಲೈಬ್ರರಿಗೆ ಹೋಗಬೇಕು. ದಿನ ಇದೆ ಹೇಳೋದು ಗೈಸ್, ಪ್ರತಿ ವಿಡಿಯೋದಲ್ಲೂ ಲೈಬ್ರರಿಗೆ ಹೋಗ್ಬೇಕು, ಲೈಬ್ರರಿಗೆ ಹೋಗ್ಬೇಕು. ನಿಮಗೆ ಒಂಥರ ಬೋರ್ ಆಗಿಬಿಡುತ್ತಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ನಂದಿರೋದೇ ಹಂಗೆ. ಸೊ ಒಂದು ನಿಮಿಷ ಇರಿ, ಈಗ ಹೊರಟ್ಬಿಡ್ತೀನಿ, ಬೇಗ ಆಗ್ತೀನಿ.
ಗೈಸ್, ಮನೆಯಿಂದ ಹೊರಟು ಇವಾಗಿಲ್ಲಪ್ಪ ಅಂದರೆ ಆಪೋಸಿಟ್ ರೋಡ್, because ನನ್ನ ಫ್ರೆಂಡ್ ಇವತ್ತು ಲೋನ್ ಮಾಡಕ್ ಬರ್ತೀನಿ ಅಂತ ಹೇಳಿದ್ದಾರೆ ಫಿನಾನ್ಸಿಂದ. So I have to attend that person. You don't know what is the procedure and ಏನಂತಾರೆ ಅದರ rules and regulations, interest rate ಪ್ರತಿಯೊಂದು ಯಾವುದು ಗೊತ್ತಿಲ್ಲ. ಸುಮ್ಮನೆ ಸುಮ್ಮನೆ ತಲೆ ಮೇಲೆ ಹಾಕ್ಬಿಡ್ತಾರೆ ಅಂದ್ಬಿಟ್ಟು ನಾನೇ ಮಾಡಿಸಿ ಕೊಡ್ತಿದ್ದೇನೆ ಫಾರ್ ಎ ಮಿನಿಮಲ್ ಫೀಸ್, ಖರ್ಚಿಗಾಗಷ್ಟು. ಅಯ್ಯೋ, ನೀವು ಅನ್ಕೊಂತೀರಲ್ಲ, ಫ್ರೆಂಡ್ಗೆಲ್ಲ ತಗೋಬೇಕು guys. Work is work, help is help. ನಾನೇನು ಜಾಸ್ತಿ ಇಸ್ಕೊಂತ ಇಲ್ಲ, ಬೇಡ ಅಂದ್ರೆ ಅವನು ಪಾರ್ಟಿ ಕೊಡಿಸ್ತೀನಿ ಒಂದ್ ದಿವಸ ಅಂತ ಹೇಳೋನಿ. ನೋಡೋಣ, ಅಣ್ಣ ಬಾಂಡಿ ಎಲ್ಲಿ ಕರ್ಕೊಂಡು ಹೋಗ್ತಾನೆ, ಪಾರ್ಟಿ ಕೊಡಿಸ್ತೀನಿ. ಏನಿದೆ ಏನಿದೆ ಏನಿದು ಅದಕ್ಕೆ ಹೆಸರು? ಓ, ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ ಹಂಗಿದ್ದಾರೆ. ಫುಲ್ ಆಟಗಳೆಲ್ಲ. ಅರೆ ವಾ, ಹೌದು ಹೌದು, ಕನ್ನಡ ರಾಜ್ಯೋತ್ಸವ. ಫುಲ್ ಆಟಗಳು ಹೋಗ್ತಾ ಇದ್ದಾವೆ ಗೈಸ್. ಕರ್ನಾಟಕದಲ್ಲಿ ಎಂದೆಂದಿಗೂ ಕನ್ನಡ ಆಚರಿಸುತ್ತಾರೆ. ಸಕ್ಕತ್ತಾಗಿ ಮಾಡ್ತಿದ್ದಾರೆ ಫುಲ್ಲು ಅಲ್ಲಿ ಗಂಟ. ಗೈಸ್, ಇವತ್ತೊಂದು ಪ್ರೋಗ್ರಾಮ್ ಇದೆ. ಏನಪ್ಪಾ ಅಂದ್ರೆ ಒಂದು ಕ್ಯಾಮ್ರಾ ತಗೊಳ್ಳುವಂತ program. Yesterday I saw in Instagram reel, someone is selling used camera, so I'm planning to for buy. ಅವರು 11,000 ರೂಪಾಯಿಗಳನ್ನು ನೀಡಿದ್ದಾರೆ. ಏನೋ ಮೋಟೋ ವ್ಲಾಗಿಂಗ್ ಮಾಡೋಕ್ಕಾಗ್ತಾ ಇಲ್ವಂತೆ, ಬ್ಯಾಕ್ ಪೇನ್ ಏನೋ ಒಂದು, ಡಾಕ್ಟ್ರು ಜರ್ನಿ ಮಾಡಬೇಡಿ ಅಂತ ಹೇಳಿದಾರಂತೆ. ಸೊ ಅದಕ್ಕೋಸ್ಕರ ಸೇಲ್ ಮಾಡ್ತಿದ್ದೀನಿ ಅಂತ ಹೇಳಿದ್ರು. Genuine reason and bill box ಎಲ್ಲ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡಬೇಕು ಇವತ್ತು.
ತಗೊಂತಾ ಇರೋ ರೀಸನ್ ಬಂದು, ನಾನು ವಿಡಿಯೋ ಮಾಡ್ತಾ ಇರೋದು ನನ್ನ ಫೋನಲ್ಲಿ. ಇದು ಹೆಲ್ಮೆಟಿಗೆ ಮೌಂಟ್ ಮಾಡಿದ್ರೆ ಹೆವಿ ವೆಯ್ಟು, ಒಂಥರ ಹಿಂಸೆ ಆದಂಗೆ ಆಗುತ್ತೆ. ಆ್ಯಂಡ್ ಸ್ಟೋರೇಜ್ ಕೂಡ ಜಾಸ್ತಿ ಇಲ್ಲ ನನ್ನರಲ್ಲಿ. ಕ್ಯಾಮ್ರಾ ಏನೋ ಸ್ವಲ್ಪ ಪ್ರಾಬ್ಲಮ್ ಇದೆ ನನ್ನ ಫೋನ್ದು. ಏನಪ್ಪ ಪ್ರಾಬ್ಲಮ್ ಅಂದರೆ, ಝೂಮ್ ಮಾಡಿದ್ರೆ ಬರೋದಿಲ್ಲ, ಕರೆಕ್ಟಾಗಿ ವಿಡಿಯೋ ಕ್ಯಾಪ್ಚರ್ ಆಗೋದಿಲ್ಲ. ಸೊ ರೀಸನ್ ಅದು. ನಾನು ಸುಮ್ಮನೆ ಯಾವತ್ತೂ ಇನ್ವೆಸ್ಟ್ ಮಾಡೋದಿಲ್ಲ. ಏನಿದು ಮುಂದಕ್ಕೆ ಹೋಗ್ತಾ ಇಲ್ವಲ್ಲ? ಅದು ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ, ಈ ಥರ ಎಲ್ಲ ಮಾಡ್ತಾ ಇದೆ, ಗಣರಾಜ್ಯೋತ್ಸವ ಆಚರಿಸ್ತಾ ಇದ್ದಾರೆ ನೋಡಿ. ಆಲ್ರೆಡಿ ಇನ್ನೇನು ಮಂತ್ ಎಂಡ್ ಮುಗಿತಾ ಬಂತು, ಇನ್ನೂ ಕೂಡ ಆಚರಿಸ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಇದೊಂದು ಸಖತ್ತಾಗಿರುತ್ತೆ ನಿಜವಾಗ್ಲೂ ಇದೆಲ್ಲ. ಜೈ ಬಜರಂಗಿ ಆಂಜನೇಯ ಸ್ವಾಮಿ. 10 ಗಂಟೆಗೆ ಬರ್ತೇನೆ ಅಂತ ಹೇಳಿದ್ರು, ಆಲ್ರೆಡಿ 10 ಗಂಟೆ ಆಗಿದೆ. ನಾನು ಇನ್ನ ಅವ್ರ ಆಫೀಸ್ ಹತ್ರ ಹೋಗಿಲ್ಲ. ಬಂದಿದ್ದಾನ?
ಗೈಸ್, ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೋಗ್ತಿದ್ದೀನಿ ಅಂದ್ರೆ, ನಮ್ಮ ಏರಿಯಾದಲ್ಲಿ ಅಣ್ಣಮ್ಮನ್ ಕೂರಿಸಿದಾರಲ್ಲ, ಸೊ ನೋಡ್ಕೊಂಡ್ ಬರುವ ಅಂತ. ಆಲ್ರೆಡಿ 12 o'clock guys. ಏನ್ ಇಷ್ಟೊತ್ತಿನಲ್ಲಿ ಹೋಗ್ತಾ ಇದ್ದೀನಿ ಅಂದ್ರೆ, ಈವ್ನಿಂಗ್ ಹೊತ್ತು ಹೋದ್ರೆ ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ ಅಂಡ್ ಗಾಡಿಗಳು ಸಿಕ್ಕಾಪಟ್ಟೆ ಓಡಾಡ್ತಿರುತ್ತೆ. ಅಷ್ಟು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ತುಂಬಾ ಸೀರಿಯಸ್ ಎಲ್ಲ ಬಿಟ್ಟಿದ್ದಾರೆ. ಸೊ ಯಾರು ಇಲ್ದ ಹೋದ್ರೆ ತುಂಬ ನೋಡಕ್ ಚೆನ್ನಾಗಿರುತ್ತೆ ಅಂಡ್ ಗಾಡ್ ಬ್ಲೆಸ್ಸಿಂಗ್ಸ್ ಕೂಡ ಚೆನ್ನಾಗಿರುತ್ತೆ ಗೈಸ್. ಯಾರು ಇಲ್ದ ಹೊತ್ತಿನಲ್ಲಿ ನಿಂತ್ಕೊಂಡು 2 ನಿಮಿಷ ದೇವ್ರ ಹತ್ರ ಮಾತಾಡ್ಕೊಂಡ್ ಬರ್ಬೋದಲ್ವಾ? ಸೊ ಅದಕ್ಕೋಸ್ಕರ ನಾನು 12 ಗಂಟೆಲಿ ಹೋಗ್ತಾ ಇದ್ದೀನಿ. ನನ್ನ ಫ್ರೆಂಡ್ ಕರ್ದೆ, ಬರ್ರೋ ಹೋಗೋಣ ಅಂದ್ರೆ, ಇಲ್ಲಪ್ಪ ನಾನು ಮಲ್ಕೊಬೇಕು ಇವಾಗ ಅಂದ್ರು. ಪರವಾಗಿಲ್ಲ, ಆಯ್ತು ನೀವು ಮಲ್ಕೊಳ್ಳಿ, ನಾನು ನನ್ನ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಬೇಕು ಅಂಡ್ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡಬೇಕು ಅಂದ್ಬಿಟ್ಟು ಇಲ್ಲಿ ಬಂದೆ. ಸೊ ನೀವು ನೋಡ್ಬೋದು, ಇಲ್ಲಿಂದ ಲೈಟಿಂಗ್ಸ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತಾಯಿ ನಮ್ಮವ್ವ ಕಾಪಾಡವ್ವ. ಇಲ್ಲಿಂದ ಲೈಟಿಂಗ್ಸು ಮತ್ತೆ ರೈಟ್ ಅಲ್ಲಿ ಕೂರ್ಸಿರೋದು ಅಣ್ಣಮ್ಮನ. I will try to ಏನು ಜನ ಇದಾರ ಇನ್ನು ನೋಡುವ. ಇಲ್ಲಿ ಅಂಗಡಿಗಳೆಲ್ಲ ಇನ್ನೂ ಇದ್ದಾರೆ ಗೈಸ್, ತುಂಬಾ ಜನ. ಮೋಸ್ಟ್ಲಿ ಇವರೆಲ್ಲ I think ಸೇಫ್ಟಿಗೆ ಮೋಸ್ಟ್ ಕಾಯೋಕೊಂತ ತರ ಇರೋ ಅನ್ಸುತ್ತೆ ಇವರೆಲ್ಲ.
ಓ ಆಲ್ರೆಡಿ ಕರ್ಕೊಂಡು ಹೋಗ್ಬಿಟ್ಟವ್ರೆ. ಶೇಟ್, ಆಶೀರ್ವಾದ ಸಿಗ್ಲಿಲ್ಲ. ಪರವಾಗಿಲ್ಲ, ಇಲ್ಲಿಂದಾನೇ ಬೇಡ್ಕೊಂಡ್ಬಿಡ್ತೀನಿ ಅಣ್ಣಮ್ಮನಿಗೆ, ಕಾಪಾಡವ್ವ ಅಂತ. ಇಲ್ಲಿ ಅಂಗಡಿಗಳು ಎಲ್ಲ ಹಾಕಿದ್ರು, ತುಂಬ ಸಿಕ್ಕಾಪಟ್ಟೆ ಹಾಕಿದ್ರು. ನಾನು ಹಂಗೆ ನೋಡ್ಕೊಂಡು ಹೋಗೋಣ, ಚೆನ್ನಾಗಿರುತ್ತೆ ಲೈಟಿಂಗ್ಸ್ ಅನ್ಕೊಂಡ್ ಬಂದೆ. 12 ಗಂಟೆ ರಾತ್ರಿ ಬಂದ್ರೆ ಯಾವ ಅಂಗಡಿ ಓಪನ್ ಇರುತ್ತೆ ಹೇಳಿ? ನಾನು ಅಂಗಡಿ ನೋಡೋಕ್ಕೆ ಅನ್ನೋದೊಂದು ರೀಸನ್ ಅಲ್ಲ, ಅಂಗಡಿಗಳೇನು ಎಲ್ಲ ಕಡೆ ಹಾಕ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲ ಬಂದಿದ್ದು. ದೇವ್ರು ಏನಾದ್ರು ಇದ್ರೆ ಒಂದು ಸಂಜೆ ಒಂದು ನಮಸ್ಕಾರ ಹಾಕೊಂಡು ಹೋಗೋಣ ಅಂತ. ಸೊ ಮನ್ಸಲ್ಲಿ ಪರವಾಗಿಲ್ಲ, ಮನ್ಸಲ್ಲೇ ನಮಸ್ಕಾರ ಹಾಕೋತೀನಿ. ಅಂಡ್ ಈ ಲೈಟಿಂಗ್ಸ್ ನೋಡೋಕ್ಕೋಸ್ಕರ ಬಂದಿದ್ದು. ಈವ್ನಿಂಗ್ ಗೊತ್ತಾ ಬಂದ್ರೆ ಸುಮ್ಮನೆ ಗಾಡಿಗಳು ಓಡಾಡಿಸ್ತಾ ಇರ್ತೀವಿ ಇಲ್ಲಿ, ಸೊ ನೋಡೋಕ್ಕಾಗಲ್ಲ. ಸೊ ಅದರಿಂದ ನೈಟ್ ಹೊತ್ತು ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕೆ ಮಾತ್ರ. ನಮ್ಮೂರಲ್ಲಿ ಹಬ್ಬ ಮಾಡಿದಾಗ ಈ ಥರ ಲೈಟಿಂಗ್ಸ್ ಹಾಕ್ಸ್ತಾರೆ. ಸೊ ಆ ಥರ ಮಸ್ತಾಗಿದೆ. ಫುಲ್ ಏರಿಯಾ ಅಲ್ಲಿ ಮೇನ್ ರೋಡ್ವರೆಗೆ ಹಾಕ್ಸಿದ್ದಾರೆ. ಸೊ ಸಾಕು, ನಾವು ತಿರ್ಗಿಸ್ಕೊಂಡು ಮನೆಗೆ ಹೋಗುವ. ಸೊ ಇನ್ನೇನಪ್ಪ ಅಂದರೆ, ನಿಮ್ಗೇನೋ ಥಿಂಕ್ ಮಾಡಬೇಕಾದ್ರೆ ಹಿಂಗೇ ಯೋಚನೆ ಮಾಡ್ತಾ ಇದೆ. ಅವಾಗ ಬಂದಿದ್ದೇನಂತ ಈ ಥಾಟ್ ಬಂದಿದ್ದಂತೆ. ಯಾಕಂದರೆ ಈಗ ಲೈಫಲ್ಲಿ ನೀವೇನೇ ಮಾಡ್ತೀರಿ, ಪ್ರತಿಯೊಬ್ಬರು ನಿಮ್ಗೆ ಅಡ್ವೈಸ್ ಕೊಡೋರೇ ಆಗಿರ್ತಾರೆ ಹೊರತು ಅವ್ರ ಲೈಫಲ್ಲಿ ಅವ್ರು ಏನು ನಡೀತಿದೆ ಅನ್ನೋದೊಂದು ಕಾನ್ಸೆಪ್ಟ್ ಅವ್ರ ಮೈಂಡ್ಗೂ ಕೂಡ ಬರೋದಿಲ್ಲ. ಅವ್ರು ಏನೇ ಮಾಡಿರ್ಲಿ, ಹಿಂದೆ ಈಗಲೂ ಓತ್ಲ ಹೊಡ್ಕೊಂಡು ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದ್ರೆ, ನನ್ನ ಲೈಫಲ್ಲಿ ಏನೋ ಒಂದು ಆಗಿದ್ದ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದಿದ್ದು. ಎಲ್ಲರೂ ಬಂದ್ಬಿಟ್ಟು ನನಗೆ ಏನು ಹೇಳ್ತಿದ್ದಾರೆ ಅಂದರೆ, ಏನೋ ಒಂದು ಮಾಡೋ, CA ಮಾಡ್ಬಿಡು, ಓದ್ಬಿಡು, CAನ ಕಂಪ್ಲೀಟ್ ಮಾಡ್ಕೊಬಿಡು. ಗೈಸ್, ನನಗೂ ಗೊತ್ತಿಲ್ವಾ, ತಗೊಂಡಿರೋನ್ಗೆ CA complete ಮಾಡಬೇಕು ಅನ್ನೋ ಒಂದು ಕಾಮನ್ ಸೆನ್ಸ್ ಇರುತ್ತೆ ತಾನೇ ನನಗೂ ಕೂಡ. ಅದು ನನ್ನ ಮೈಂಡಿಗೆ ಇರುತ್ತೆ, ಅದು ಅವ್ರಿಗೆ ಯಾಕೆ ಗೊತ್ತಾಗ್ತಾ ಇಲ್ಲ ಅಂತ ನಂಗೆ ನಿಜ ಗೊತ್ತಾಗ್ತಾ ಇಲ್ಲ. ಅವ್ರ ಲೈಫಲ್ಲಿ ಏನು ಮಾಡಿದ್ದಾರೆ ಅದು ಅವ್ರಿಗೆ ಬಿಟ್ಟಿರೋದು, ನಾನು ಏನು ಮಾಡ್ತಾ ಇದ್ದೀನಿ ಅದು ನನಗೆ ಬಿಟ್ಟಿರೋದು. ಅದು ಈಗ ನನ್ನ ಮೈಂಡಿಗೆ ಇರುತ್ತೆ, ಏನು ಇದು ಮಾಡ್ಬೇಕಾ ಇದು ಮಾಡಬಾರ್ದಾ. ಸುಮ್ಮನೆ ಯಾರಾದರೂ CA ತಗೊಂಡಾರ ನೀವೇ ಹೇಳಿ. ಇಲ್ಲ ಸುಮ್ಮನೆ ಏನೋ ಒಂದು ಕೆಲಸ ಮಾಡಬೇಕಾದ್ರೆ ಒಂದು ಇಂಟೆನ್ಷನ್ ಇಟ್ಕೊಂಡು ಅದನ್ನ ಮಾಡಬೇಕು ಅನ್ನೋದು ಒಂದು ಇದ್ರಲ್ಲಿ ಮಾಡ್ತಾ ಇರ್ತೀವಿ ಹೊರತು ಅದು ನಮ್ಗೆ ಹೆಂಗ್ ಗೊತ್ತಿರುತ್ತೆ ಹೇಳಿ. ನಾನು ಸ್ಟಾರ್ಟಿಂಗ್ ತಗೊಂಡೋಗೋ CA ಇಷ್ಟು ಟಫ್ ಇರುತ್ತೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ. ಸೊ ಪರವಾಗಿಲ್ಲ, ಇವಾಗ ಅದರಿಂದ ಏನಿಲ್ಲ, ಓದ್ಬಿಟ್ಟು ಬರೆಯೋಣ, ತೊಂದರೆ ಇಲ್ಲ ಅಂದ್ಕೊಂಡು ನಾನು ಏನೋ ಒಂದು ಅದನ್ನು ಮಾಡಿಕೊಂಡು ಇದನ್ನು ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಬಟ್ ಎಲ್ಲ ಕೂಡ ಅಡ್ವೈಸ್ ಕೊಡೋದು ಹಾಗೇನೆ, ಓದ್ಬಿಡು ಕುತ್ಕೊಂಡು, ಇನ್ನೊಂದು 2 ತಿಂಗಳೈತಲ್ಲ ಕುತ್ಕೊಂಡು ಓದ್ಬಿಡು, ಈ ಸರಿ ಕಂಪ್ಲೀಟ್ ಮಾಡ್ಬಿಡು, ಬರ್ಬಿಡು. ನಾವೇನು ಸುಮ್ಮನೆ ಬರೀಬಾರ್ದು ಇಲ್ಲ ಫೇಲ್ ಆಗಬೇಕು ಅಂತ ಈ ಥರ ಮಾಡ್ತೀವ, ಇಲ್ಲ ಅವ್ರು ಯಾಕೆ ಆ ಥರ ತಿಳ್ಕೊತಾರೆ ಅನ್ನೋದು ನಂಗೆ ಲಿಟ್ರಲಿ ನಿಜವಾಗ್ಲೂ ಗೊತ್ತಿರಲ್ಲ. ಅವ್ರು ಪರ್ಫೆಕ್ಟ್ ಆಗಿದ್ದಾರೆ ಇಲ್ಲ ನಾನು ಪರ್ಫೆಕ್ಟ್ ಆಗಿಲ್ಲ. ನಾನು ಇರೋದು ಹಿಂಗೆ ಹೇಳ್ಬಿಡ್ತೀನಿ ಗೈಸ್, ಅವ್ರು ಯಾರು ಕೂಡ ಇಲ್ಲಿ ಪರ್ಫೆಕ್ಟ್ ಅಲ್ಲ, ಸರಿನಾ? ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರು ಕೂಡ ಪರ್ಫೆಕ್ಟ್ ಅಲ್ಲ. ಅವ್ರವ್ರ ಜೀವನದಲ್ಲಿ ಅವ್ರವರೇ ಪರ್ಫೆಕ್ಟ್, ಇನ್ನೊಬ್ರ ಜೀವನದಲ್ಲಿ ಅವ್ರೇನು ಪರ್ಫೆಕ್ಟಾಗಿ ಹೇಳಕ್ಕೆ ಬರೋಕ್ಕಾಗಲ್ಲ. ಯಾಕಂದರೆ ಅವರು, ನಾನು ಇನ್ನೊಬ್ಬನಿಗೆ ಹೇಳಬೇಕು ಅಂದ್ರೆ ನಾನು ಕರೆಕ್ಟಾಗಿರ್ಬೇಕು ಫಸ್ಟು, ಓಕೆನಾ? ನಾನು ಅದಕ್ಕೆ ಯಾರಿಗೂ ಏನು ಹೇಳೋಕ್ಕಾಗಲ್ಲ, ನೀವು ಹಿಂಗೆ ಇರಪ್ಪ, ಹಿಂಗೆ ಮಾಡಿ ಹಿಂಗೆ ಅಂತ. ಯಾಕಂದರೆ ಅಡ್ವೈಸ್ ಎಲ್ಲ ಕೊಡೋಕೆ ಹೋಗ್ಬಾರ್ದು ಯಾರಿಗೂ ಜಾಸ್ತಿ, ಅದು ರಾಂಗ್ ಆಗಿಬಿಡುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ, ಜಾಸ್ತಿ ಹೇಳೋಕೆ ಹೋಗಲ್ಲ. ಸೊ ಗೈಸ್, ಸಿಗೋಣ ನಾಳೆ. ಎಲ್ರಿಗೂ ಬಾಯ್ ಬಾಯ್, thank you. ನನ್ನ ವೀಡಿಯೋ ನೋಡ್ತಾ ಇರೋ ಎಲ್ರಿಗೂ thank you so much and good night, ಶುಭರಾತ್ರಿ.